ಇವತ್ತು ಬೆಳಿಗ್ಗೆ ಒಂದು ಸುಮಾರು ಒಂದು ಏಳು ಇಪ್ಪತ್ತು ಬೆಳಿಗ್ಗೆ ಒಂದು ಒಬ್ಬ ಬೈಕಿನಿಂದ ಬೈಕಲ್ಲಿ ಅಲ್ಲಿ ಸೀದ ಒಳಗೆ ಬಂದಂತೆ ಗೇಟನ್ನು ದೂಡಿಕೊಂಡು ಒಳಗೆ ಬಂದು ನಮ್ಮ ಇಲ್ಲಿ ಗರ್ಭಗುಡಿ ಹತ್ತಿರ ಇದಕ್ಕೆ ಹ ಆವರಣದೊಳಗೆ ಬಂದಿದ್ದಾನೆ ಅದನ್ನು ನೋಡಿ ನಮ್ಮ ಸೆಕ್ಯೂರಿಟಿ ಸಿಬ್ಬಂದಿ ಮತ್ತೆ ನಮ್ಮ ಎಲ್ಲ ಸಿಬ್ಬಂದಿಗಳು ಸಾರ್ವಜನಿಕರು ಅವನನ್ನು ಹಿಡಿದು ಹಿಡಿದು ನಿಲ್ಲಿಸಿದ್ದಾರೆ ನಿಲ್ಲಿಸಿದ್ರು ಅವ ಸ್ವಲ್ಪ ಮೇಲೆ ಹೋಗಿ ಇದು ಇದು ಮಾಡಿದ್ದಾನೆ ಎಲ್ಲ ಎಲ್ಲ ಮಾಡಿದ್ದಾನೆ ಅಷ್ಟೇ ಅಷ್ಟಾಗುವಾಗ ಪೊಲೀಸ್ ಕಂಪ್ಲೇಂಟು ಪೊಲೀಸ್ಗೂ ಕೂಡ ನಮ್ಮ ಸೆಕ್ಯುರಿಟಿಯವರು ಫೋನ್ ಮಾಡಿದ್ದಾರೆ ಅವರು ಪೊಲೀಸ್ನವರು ಬಂದು ಅವನನ್ನು ಇಟ್ಕೊಂಡು ಹೋಗಿದ್ದಾರೆ ಈ ಬಗ್ಗೆ ನಾನು ಕದ್ರಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಅವನ ಮೇಲೆ ಎನ್ಕ್ವೈರಿ ಮಾಡಿ ಆ್ಯಕ್ಷನ್ ತೊಗೊಳ್ಳಿ ಅಂತ ಅಷ್ಟೇ ಅವರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್ ಹಾನಿ ಅಂತದ್ದು ಏನಾಗ್ಲಿಲ್ಲ ಇಲ್ಲಿ ಬೇರೆ ಏನೋ ಹಾನಿ ಆಗ್ಲಿಲ್ಲ ಅವನನ್ನು ಇಟ್ಕೊಂಡಿದ್ದಾರೆ ಆವಾಗ್ಲೇ ಮಾನಸಿಕ ಅಸ್ವಸ್ಥನಂತೆ ಕಾಂತಾನಂತೆ ಮತ್ತೆ ನಮ್ಗೆ ಅದರ ಬಗ್ಗೆ ಗೊತ್ತಿಲ್ಲ ಪೊಲೀಸ್ನವರು ವಿಚಾರಣೆ ಮಾಡಬೇಕು ಹಾರಿದಲ್ಲ ಮತ್ತೆ ಅವನ ಇಟ್ಕೊಂಡು ಬಂದಿದ್ದಾರೆ ಕೆಳಗೆ ಫಸ್ಟ್ ಟೈಮ್ ಸೆ ಇಲ್ಲಿ ಸೆಕ್ಯೂರಿಟಿ ಬಗ್ಗೆ ಒಂದಿಷ್ಟು ಪೊಲೀಸರು ಕೂಡ ಪ್ರಾಮತಗಬೇಕು ಅಂತ ಹೇಳಿದ್ರು ಹೌದು ಆ ಸೆಕ್ಯೂರಿಟಿ ಏಜೆನ್ಸಿಯನ್ನು ಚೇಂಜ್ ಮಾಡಿ ನಾವು ಬೇರೆಯವರನ್ನ ಹಾಕಿದ್ದೇವೆ ಈಗ ಮತ್ತೆ ಗುಣ ಬೈಕ್ ಹಿಡ್ಕೊಂಡು ಅಂದ್ರೆ ಬೈಕ್ ಅಂದ್ರೆ ಇಲ್ಲಿ ಕೆಲವು ಮನೆಯವರು ಬೈಕ್ ಇಟ್ಕೊಂಡು ಬರ್ತಾರೆ ಅಂದ್ರೆ ಆಚೆ ಚೇ ಮನೆಯವರು ಹ್ಮ್ ಅದೇ ಹೊರಗಡೆ ಅತ್ತ ಹೊರಗಡೆ ದೇವಸ್ಥಾನದ ಒಳಗಡೆ

ಏಳು ಜನ ಸರ್ ರಾತ್ರಿ ಏಳು ಜನ ನಿನ್ನೆ ಇದ್ರು ಆರು ಗಂಡ ಇಲ್ಲಿ ಎಲ್ಲ ಇಟ್ಕೊಂಡು ಬಂದದ್ದು ಇಟ್ಕೊಂಡಿದ್ದು ಅವರು ಮತ್ತೆ ನಮ್ಮ ಇಲ್ಲಿ ಇದ್ದ ಸಿಬ್ಬಂದಿಗಳು ಸಾರ್ವಜನಿಕರು